ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel Vj Sowndarya Vlogs. Friends, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ವ್ಲಾಗ್ ಆಲ್ರೆಡಿ ತಮ್ಮನ್ನೆಲ್ಲ ನೋಡಿ ಅರ್ಥ ಆಗಿರುತ್ತೆ, ನನ್ನ ಕಣ್ಣೆಲ್ಲ ನೋಡಿ ಹತ್ತು ಹತ್ತು ಹೆಂಗಾಗಿದೆ ಅಂತ. ಆ್ಯಂಡ್ ಎಷ್ಟೊಂದು ಜನಕ್ಕೆ ಎಷ್ಟೊಂದು ಕ್ವಶನ್ಸ್ ಇತ್ತು. ಸೌಂದರ್ಯ, ನಿಮ್ಮ ಅತ್ತೆ ಸೊಸೆ, ನೀನು ನಿಮ್ಮ ಅತ್ತೆ ಇದೇ ರೀತಿ ಇರ್ತೀರಾ ಯಾವಾಗ್ಲೂ ಅಂತೆಲ್ಲ ಕ್ವಶನ್ಸ್ ಕೇಳ್ತಿರ್ತೀರ. ಸಾಧ್ಯನೇ ಇಲ್ಲ. ಎಲ್ಲರ ಮನೇಲೂ ಮನಸ್ತಾಪ ಬರುತ್ತೆ. ಅತ್ತೆ ಮಾವನಿಗೆ, ಅತ್ತೆ ಸೊಸೆಗೆ, ಮಗಳು ಮಗನಿಗೆ, ಅಥವಾ ಹೆಂಡ್ತಿ ಗಂಡಗೆ, ಯಾರಿಗೇ ಆಗಿರ್ಬೋದು. ಯಾಕಂದರೆ ಎಲ್ಲರ ಮನಸ್ಥಿತಿ ಒಂದೇ ರೀತಿ ಇರೋದಿಲ್ಲ. ಹಾಗೆಯೇ ಎಲ್ಲರ ಏನಂತಾರೆ ಡಿಸಿಷನ್ಸ್ ಆಗಲಿ ಅಥವಾ ಅವರ ಒಂದು ಮೈಂಡ್ಸೆಟ್ ಆಗಲಿ ಡಿಫರ್ ಆಗುತ್ತೆ. ಏಜ್ ಡಿಫ್ರೆನ್ಸ್ ಇರುತ್ತೆ. ಎಲ್ಲರೂ ಒಂದೇ ರೀತಿ, ಐದು ಬೆರಳು ಕೂಡ ಒಂದೇ ರೀತಿ ಇರೋಕ್ಕೆ ಸಾಧ್ಯ ಇಲ್ವಲ್ಲ. ಹಾಗಾಗಿ ಯಾಕೆ ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂತಂದರೆ, ಇದು ಬಂದು ಶುಕ್ರವಾರದ ವ್ಲಾಗು. ಗುರುವಾರ ನಾನು ಆಫೀಸ್ಗೆಲ್ಲ ಹೋಗ್ಬಿಟ್ಟು ಬಂದೆ. ಆರಾಮಾಗೆ ನಾನು ಬಜ್ಜಿ ತಂದಿದ್ದೆ. ಮತ್ತೆ ನಾವೆಲ್ಲ ಕೂತ್ಕೊಂಡು ತಿನ್ಕೊಂಡು ಸೀರಿಯಲ್ ನೋಡ್ತಾ ಇದ್ವಿ. ಹಿಂಗೆ ಏನೋ ಟಾಪಿಕ್ಗೆ, ಯಾರೋ ಥರ್ಡ್ ಪರ್ಸನ್ ಟಾಪಿಕ್ಗೆ ನಾನು ನಮ್ಮತ್ತೆ ಜಗಳ ಆಡಿದ್ವಿ. ಅದು ಯಾಕೆ ಏನು ಅಂತೆಲ್ಲ ಹೇಳೋದು ಬೇಡ, ಯಾಕಂದರೆ ಪರ್ಸ್ನಲ್ ಅಂತ ಸ್ವಲ್ಪ ಇರಲಿ, ಹಾಗಾಗಿ ಅಷ್ಟೇ. ಹಂಗೆ ಜಗಳ ಆಡಿದಾಗ ನನಗೆ ತುಂಬ ಬೇಜಾರಾಗೋಯ್ತು. ನಾನು ತುಂಬ ಸೆನ್ಸಿಟಿವ್ ಅಂದರೆ ಇಂಥ ವಿಷಯಗಳಲ್ಲಿ. ಯಾಕಂತಂದರೆ ನಾನು ಜಾಸ್ತಿ ಮನಸ್ಸಿಗೆಲ್ಲ ಹಚ್ಕೊಳ್ಳಲ್ಲ. ಮನ್ಸಿಗೆ ಹಚ್ಕೊಂಡ್ಬಿಟ್ರೆ ತುಂಬಾ ನಾನೇನೋ ಅಂತಾರಲ್ಲ, ಇಷ್ಟು ಚಿಕ್ಕ ವಿಷಯಕ್ಕೆ ಇಷ್ಟೊಂದು ತಲೆ ಕೆಡ್ಸ್ಕೊಳ್ತಾ ಇದೆಯಾ ಅಂತ ಅಂತಾರಲ್ವ, ಆ ರೀತಿ ಆಯಿತು. ಸೊ ಹಾಗಾಗಿ ನಾನು ತುಂಬ ಅಪ್ಸೆಟ್ ಆಗಿಬಿಟ್ಟೆ. ನಾನು ಮಾತಾಡ್ಬಿಡಿ ನನ್ನ ಜೊತೆ ಅಂತ ಹೇಳ್ಬಿಟ್ಟು ನಮ್ಮ ಅತ್ತೆನೂ ಬೈದರು ನನಗೆ, ನಾನು ನಮ್ಮ ಅತ್ತೆಗೆ ಬೈದೆ. ಹಂಗನ್ಬಿಟ್ಟು ಏನು ದೊಡ್ಡ ದೊಡ್ಡ ಜಗಳ ಅಲ್ಲ. ಆ ಟೈಮ್ಗೆ ನಾನು ಬೈತೀನಿ, ನಮ್ಮ ಅತ್ತೆನೂ ಬೈತಾರೆ, ಸೈಲೆಂಟ್ ಆಗಿಬಿಡ್ತೀವಿ ನಾವು. ಒಂದು ಒನ್ ಡೇ ಅಥವಾ 2 ಡೇ ಕೋಲ್ಡ್ ವಾರ್ ಆಗುತ್ತೆ ನಮ್ಮ ಮನೇಲಿ. ಆವಾಗ ನಮ್ಮ ಅತ್ತೆ ಕಿಚನ್ಗೆ ಎಂಟ್ರಿ ಕೊಡೋದಿಲ್ಲ. ಅದು ಅವಾಗಿಂದ ಬಂದಿರೋದೆ, ಫಸ್ಟಿಂದನೂ ಅಷ್ಟೇ. ನಾವೇನಾನ ಮನಸ್ತಾಪ ಮಾಡ್ಕೊಂಡಾಗ ಯೂಶ್ವಲಿ ನಾವು ಒಂದು ವರ್ಷಕ್ಕೆ ಒಂದು ಎರಡು ಸಲ ಜಗಳ ಆಡ್ತೀವೇನೋ ನಾನು ನಮ್ಮ ಅತ್ತೆ ಅಷ್ಟೇ. ಅದು ನಮ್ಮ ವಿಷಯಕ್ಕೆ ಯಾವತ್ತೂ ನನ್ನ ವಿಷಯಕ್ಕಾಗಲಿ ನಮ್ಮ ಅತ್ತೆ ಬೈಯಲ್ಲ, ನಮ್ಮ ಅತ್ತೆ ವಿಷಯಕ್ಕಾಗಲಿ ನಾನು ಬೈಯಲ್ಲ. ಯಾರೋ ಥರ್ಡ್ ಪರ್ಸನ್ ವಿಷಯಗಳಿಗೆ ನಮ್ಮ ಮನೆಗಳಲ್ಲಿ ನಾವು ಕಿತ್ತಾಡೋದು ಆಗುತ್ತೆ. ಯಾಕಂದರೆ ಎಲ್ಲ ಟೈಮೂ ಒಂದೇ ರೀತಿ ಇರೋಕ್ಕೆ ಸಾಧ್ಯ ಇಲ್ವಲ್ಲ. ಇವಾಗ ಎವ್ರಿ ಡೇ ಬಿರಿಯಾನಿ ಮಾಡ್ಕೊಂಡು ತಿನ್ನೋಕ್ಕಾಗತ್ತಾ? ಬೋರ್ ಆಗಿಬಿಡುತ್ತೆ. ಅವಾಗ ಅವಾಗ ವೆಜ್ಜು ತಿನ್ನಬೇಕು, ನಾನ್ ವೆಜ್ಜು ತಿನ್ನಬೇಕು. ಅದೇ ರೀತಿ ಚೆನ್ನಾಗಿರೋ ಟೈಮಲ್ಲಿ ಚೆನ್ನಾಗಿರಬೇಕು, ಮನಸ್ತಾಪ ಆದಾಗ ಜಗಳ ಆಡಬೇಕು, ನಮ್ಮ ಮನಸ್ಸುಗಳಲ್ಲಿರೋದು ನಮ್ಮ ಒಪಿನಿಯನ್ ಶೇರ್ ಮಾಡಬೇಕು. ಅವ್ರಿಗೆ ಇಷ್ಟ ಆದರೆ ತಗೊಳ್ಳಿ, ಇಲ್ಲ ಅಂತಂದರೆ ಇಲ್ಲ, ಇಲ್ಲ ಅಂದಾಗೆ ಮನಸ್ತಾಪ ಬರುತ್ತಷ್ಟೆ. ಹಾಗಾಗಿ ನಾನು ಅವತ್ತು ಆಫೀಸ್ಗೂ ರಜೆ ಹಾಕಿ ಬೆಳಗ್ಗೆ ಎದ್ದು ಯದುವೀರ್ ಮಾತ್ರ ಟಿಫನ್ ಮಾಡಿ ಸ್ಕೂಲಿಗೆ ಕಳಿಸಿದ್ದೆ. 1 ಓ ಕ್ಲಾಕ್ಗೆ ಕರ್ಕೊಂಡು ಬಂದ್ಬಿಟ್ಟು ಮನೇಲೇ ಮಲಗಿಸ್ದೆ. ನಾನು ಸರಿ ಹಿಂಗಿದ್ರೆ ಆಗೋದಿಲ್ವಲ್ಲ, ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಪೂಜೆ ಆದರೂ ಮಾಡೋಣ, ಅವಾಗ ಸ್ವಲ್ಪ ನನಗೆ ನೆಮ್ಮದಿ ಅನಿಸುತ್ತೆ ಅಂದ್ಬಿಟ್ಟು ಇಲ್ಲಿ ದೇವ್ರ ಸಾಮಾನೆಲ್ಲ ತೊಳ್ಕೊಳ್ತಾ ಇದ್ದೆ. ಯದುವೀರು ನಿದ್ದೆ ಮಾಡಿದ್ನಲ್ಲ, ಎದ್ದ ನೋಡಿ, ರಾ ಕ್ಲಿಪ್ಪಿಂಗ್ ಹಾಕ್ತೀನಿ ಸ್ವಲ್ಪ.
ಹಾಯ್ ಮಾಡಿ ಫಸ್ಟು. ಎದ್ವಿ ಕ್ಯಾಮ್ರಾಗ ಹಾಯ್ ಮಾಡಿ. ಏನು ಮಾಡಿಸ್ಕೊಂಡಿದ್ಯಾ ತೋರಿಸು. ಏನದು? ಹಾಂ, ಏನು ಮಾಡ್ಸಿದ್ಯಾ ಕೇಳು. ಚೆನ್ನಾಗಿದ್ಯಾ ಫ್ರೆಂಡ್ಸ್ ಅಂತ. ಕಿಸ್ ಕೊಡು ಎಲ್ರಿಗೂ. ಕಿಸ್ ಕೊಡು, ಪ್ಲೇನ್ ಕಿಸ್. ಹಿಂಗೆ ಕೊಡು, ಕಿಸ್ ಕೊಡು.
ಬಾಯ್.
ಬಾಯ್. ನನಗೆ ನನಗೆ
ಬಾಯ್.
ನನಗೆ ಕಿಸ್. Thank you. ಅವನು ಎದ್ನಲ್ಲ, ಅವನ ಜೊತೆ ಸ್ವಲ್ಪ ಹೊತ್ತು ಟೈಮೆಲ್ಲ ಸ್ಪೆಂಡ್ ಮಾಡಿ ತಿರ್ಗಾ ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಂದೆ. ನಾನು ಪ್ರತಿ ಗುರುವಾರನೇ ನಾನು ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿ ಇಟ್ಬಿಡ್ತೀನಿ. ಶುಕ್ರವಾರ ನಮ್ಮ ಮನೆ ದೇವ್ರ ವಾರ. ಸೊ ಅವತ್ತು ನಾನು ಕಳಶನ ಚೇಂಜ್ ಮಾಡ್ತೀನಿ. ಗುರುವಾರ ಜಸ್ಟ್ ಹೂವು ಎಲ್ಲ ಇಟ್ಬಿಟ್ಟು, ರಾಯರ ಫೋಟೋ ಎಲ್ಲ ಇದೆಯಲ್ಲ ಅದಕ್ಕೆಲ್ಲ ಹೂವು ಎಲ್ಲ ಇಟ್ಬಿಟ್ಟು ಎಲ್ಲ ಪೂಜೆ ಮಾಡ್ತೀನಿ ಅಷ್ಟೇ. ಸೊ ಹಾಗಾಗಿ ನಿನ್ನೆ ಮಾಡೋಕ್ಕಾಗಿಲ್ಲ, ಹಿಂಗೆ ಜಗಳ ಎಲ್ಲ ಆಗೋಯ್ತಲ್ಲ, ಹಾಗಾಗಿ ಸರಿ ಇನ್ನು ಶುಕ್ರವಾರನೇ ತೊಳ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ತೊಳ್ಕೊಂಡು ಇಡ್ತಾಯಿದ್ದೆ. ಎಷ್ಟೊಂದು ಜನ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿದ್ರಿ, ನೀವು ದೇವ್ರ ಮನೇಲಿ ಡೈಲಿ ಯೂಸ್ಗೆ ಇಟ್ಟಿರೋ ಬೆಳ್ಳಿ ಸಾಮಾನೆಲ್ಲ ಹೇಗೆ ತೊಳಿತೀರಾ ಅಂತ. ಎವ್ರಿ ವೀಕು ನಾನು ರೂಪೇರಿ ಲಿಕ್ವಿಡ್ ಬರುತ್ತಲ್ಲ ಅದರಲ್ಲಿ ಒರೆಸಿ, ಅದಾದಮೇಲೆ ತಿರ್ಗಾ ನಾವು ಯೂಶ್ವಲಿ ವಿಮ್ ಲಿಕ್ವಿಡ್ ಬರುತ್ತಲ್ಲ ಅದರಲ್ಲಿ ಇನ್ನೊಂದ್ಸಲ ವಾಶ್ ಮಾಡಿ ಇಡ್ತೀನಿ. ಇದು ಮಿನಿಮಮ್ ಒಂದು 15 ಡೇಸ್ವರೆಗೂ ಬ್ಲ್ಯಾಕ್ ಎಲ್ಲ ಏನೂ ಆಗೋದಿಲ್ಲ. ಯಾಕಂದರೆ ಎವ್ರಿ ವೀಕ್ ನಾನು ತೊಳ್ಕೊತೀನಿ. ಮಿಸ್ ಆದರೆ ಏನಾನ ಒನ್ ವೀಕ್ ಮಿಸ್ ಆಗ್ಬೋದು, ಬಟ್ 15 ಡೇಸ್ವರೆಗೂ ಅದು ಶೈನ್ ಹಂಗೆ ಇರುತ್ತೆ, ಚೆನ್ನಾಗಿರುತ್ತೆ. ಹಾಗಾಗಿ ಅದನ್ನೇ ಯೂಸ್ ಮಾಡ್ತೀನಿ. ಆ್ಯಂಡ್ ನೋಡಿ, ನನ್ನ ಮಗ ನಿಂತ್ಕೊಂಡಲ್ಲಿ ನನಗೇನೇನೋ ಹೇಳ್ತಾ ಇದ್ದ. ಮನ್ಸಿಗೆ ಬೇಜಾರಾದಾಗ ಏನು ಗೊತ್ತಾ, ಈ ಮಕ್ಕಳಿದ್ರೆ ನಾನು ಮುಂಚೆ ಫೋನ್ ನೋಡ್ಕೊಂಡು ಇದ್ಬಿಡ್ತಿದ್ದೆ ಇವನು ಹುಟ್ಟೋಕೆ ಮುಂಚೆ, ಏನಾನ ಈ ಥರ ಮನಸ್ತಾಪಗಳು ಬಂದಾಗ. ಬಟ್ ಈಗ ಅವನಿದ್ರೆ ಅವನ ಜೊತೆ ಮಾತಾಡಿಕೊಂಡು ಅದನ್ನೇ ಮರ್ತೋಗ್ಬಿಡ್ತೀವಿ. ಯೂಶ್ವಲಿ ಅವ್ನು ಹುಟ್ಟೋಕ್ಕೆ ಮುಂಚೆ ಒಂದು 2 ಡೇಸ್ ಆದರೂ ವಾರ್ ಇರ್ತಿತ್ತು. ಬಟ್ ಇವಾಗ ಇವ್ನು ಬಂದ ಮೇಲೆ ಕೋಲ್ಡ್ ವಾರ್ ಜಾಸ್ತಿ ಹೊತ್ತಿರೋದಿಲ್ಲ, ಒನ್ ಡೇಯಲ್ಲೇ ಮುಗ್ದೋಗ್ಬಿಡುತ್ತೆ. ಆ್ಯಂಡ್ ಅವತ್ತು ನನಗೆ ಹೊರಗಡೆ ಹೋಗೋಕೆ ಇಂಟ್ರೆಸ್ಟೇ ಇರಲಿಲ್ಲ. ಹಾಗಾಗಿ ನಾನು ಏನೂ ಐಟಮ್ಸೇ ತಂದಿರಲಿಲ್ಲ, ಪೂಜೆ ಐಟಮ್ಸ್ ಎಲ್ಲ. ಹಾಗಾಗಿ ಬ್ಲಿಂಕಿಟಲ್ಲಿ ಜೊತೆಗೆ ಇನ್ಸ್ಟಾಮಾರ್ಟಲ್ಲಿ, ಸ್ವಿಗ್ಗಿ ಇನ್ಸ್ಟಾಮಾರ್ಟಲ್ಲಿ ಆರ್ಡ್ರ್ ಮಾಡಿದೆ. ಸೊ ತುಳಸಿ ಆರ್ಡ್ರ್ ಮಾಡಿದ್ದೆ ನೋಡಿ, 30 ರುಪೀಸ್ ಇದು ತುಳಸಿ. ಬಟ್ ಏನು ಮಾಡೋದು, ನನಗೆ ಹೋಗಕ್ಕೆ ಮೂಡಿರಲಿಲ್ಲ ಹಾಗಾಗಿ. ಆ್ಯಂಡ್ ವಿಲೇದೆಲೆ 50 ರುಪೀಸ್, 5 ಎಲೆಗೆ 50 ರುಪೀಸ್ ಪೇ ಮಾಡಿದೆ. ಹಾಲು, ಮೊಸರು ಇದನ್ನೆಲ್ಲ ತರಿಸಿದೆ, ಬಾಳೆಹಣ್ಣೆಲ್ಲ. ಜೊತೆಗೆ ಬ್ಲಿಂಕಿಟ್ಟಲ್ಲಿ ಫ್ಲವರ್ಸ್ ಇರಲಿಲ್ಲ, ಚೆಂಡು ಹೂವು ಇತ್ತು. ಹಾಗಾಗಿ ಚೆಂಡು ಹೂವು ನಾವು ಇಟ್ಟು ಪೂಜೆ ಮಾಡೋದಿಲ್ಲ. ಇನ್ಸ್ಟಾಮಾರ್ಟಲ್ಲಿ ನಾನು ಸಾಮಂತಿಗೆ ಹೂವು ಜೊತೆಗೆ ಇದು ಮಶ್ರೂಮ್ಸ್ ಆರ್ಡ್ರ್ ಮಾಡಿದ್ದೆ. ನಮ್ಮತ್ತೆ ಒನ್ ಡೇ ಲೀವ್ ಹಾಕಿದಾರಲ್ಲ ಕಿಚನ್ಗೆ, ಸರಿ ನಾನೇ ಏನಾದರೂ ಮಾಡೋಣ ಅಂದ್ಬಿಟ್ಟು ಮಶ್ರೂಮ್ ತರಿಸ್ದೆ, ಬಿರಿಯಾನಿ ಮಾಡೋಣ ಅಂತ. ರೂಪೇಶ್ಗೆ ಥರ್ಸ್ಡೇ ಈವ್ನಿಂಗ್ ಬಂದಿದ ತಕ್ಷಣ ಜಗಳ ಆಡಿರೋದು ಗೊತ್ತಾಯಿತು. ಹೇಗೆ ಗೊತ್ತಾಗುತ್ತೆ ಅವ್ರಿಗೆ ಅಂದರೆ, ನಾನೊಂದು ದಿಕ್ಕಲ್ಲಿ ಕೂತಿರ್ತೀನಿ, ನಮ್ಮ ಅತ್ತೆ ಒಂದು ದಿಕ್ಕಲ್ಲಿ ಕೂತಿರ್ತಾರೆ. ಅಕಸ್ಮಾತ್ ನಾವು ಜಗಳ ಆಡಿಲ್ಲ ಅಂತ ಅಂದರೆ, ನಮ್ಮ ರೂಪೇಶ್ ಆಫೀಸಿಂದ ಬರೋ ಅಷ್ಟರಲ್ಲಿ ನಾವಿಬ್ಬರು ಕಿಲ ಕಿಲ ಅಂತ ನಗಾಡ್ಕೊಳೋದೇನು, ನಾನು ಕೊಡ್ತೀನಿ ಕಾಫಿ ಅಂತ ನಮ್ಮ ಅತ್ತೆ ಹೋಗೋದೇನು, ನಾನು ಕೊಡ್ತೀನಿ ಅಂತ ನಾನು ಹೋಗೋದೇನು, ಈ ರೀತಿ ಇರ್ತೀವಿ. ರೂಪೇಶ್ ಆಫೀಸಿಂದ ಬಂದಾಗ ನಾವು ಅಕಸ್ಮಾತ್ ನಾವು ಕಿತ್ತಾಡಿದರೆ ನಾನು ಮೆಟ್ಲ ಮೇಲೆ ಕೂತಿರ್ತೀನಿ, ಇಲ್ಲ ಅಂತಂದರೆ ನಮ್ಮತ್ತೆ ಸೋಫಾ ಮೇಲೆ ಕೂತಿರ್ತಾರೆ, ಇಲ್ಲಾಂದರೆ ಇಬ್ಬರು ಶಿಫ್ಟ್ ಆಗಿರ್ತೀವಿ. ಆಗ ಬಂದು ಅವ್ರು ನಮ್ಮ ಮಕ್ಕಳು ನೋಡಿದ ತಕ್ಷಣ, "ಓ, ಶುರುವಾಯ್ತಾ, ಕಿತ್ತಾಡ್ಬಿಟ್ಟಿದ್ರೆ ಇವತ್ತು ಬಿಡಿ ಕತೆ" ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಾರೆ. ಹಾಗಾಗಿ ನಮ್ಮತ್ತೆ ನಾನು ಸಪೋರ್ಟ್ ಮಾಡಲ್ಲ, ರೂಪೇಶು ನನ್ನ ಸಪೋರ್ಟ್ ಮಾಡಲ್ಲ, ನಿಮ್ಮ ಸಾವು ನೀವು ಸಾಯಿರಿ ಅಂತ ಬಿಟ್ಬಿಡ್ತಾರೆ. ನಿಮ್ಮ ಮನೇಲೂ ಈ ಥರನೇ ನಿಮ್ಮ ಹಸ್ಬೆಂಡ್ಸು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇಬ್ರಿಗೂ ಸಪೋರ್ಟ್ ಮಾಡಲ್ಲ. ಅವ್ರು ಗೊತ್ತು, ನಿಮ್ಮಿಬ್ಬರ ಮಧ್ಯೆ ಬಂದು ಕಾಂಪ್ರಮೈಸ್ ಮಾಡಿ ನಾನು ಕೆಟ್ಟವನಾಗೋ ಬದಲು ಹೆಂಗಿದ್ರು ನಾಳೆ ಒಂದಾಗ್ತೀರಾ, ಏನಾನ ಮಾಡ್ಕೊಳ್ಳಿ ಅಂತ ಬಿಟ್ಬಿಡ್ತಾರೆ. ಅಷ್ಟೇ ಫ್ರೆಂಡ್ಸ್. ಆ್ಯಂಡ್ ಇವ್ನು ನೋಡಿ, ಯದುವೀರ್ ಚಪಾತಿ ಮಾಡ್ತಾ ಇದ್ದಾನೆ. ಬನ್ನಿ, ಅದೊಂದು ಸ್ವಲ್ಪ ರಾ ಕ್ಲಿಪ್ಪಿಂಗ್ ಹಾಕ್ತೀನಿ. ಸುಮ್ಮನೆ ನಮ್ಮ ಸ್ಟೋರಿನೇ ಕೇಳಿ ನಿಮ್ಗೆ ಬೋರ್ ಆಗುತ್ತಲ್ವ, ಹಾಗಾಗಿ. ಯದು, ನಿಂಗೆ ಬುದ್ಧಿ ಏನಾದರೂ ಇದೆಯಾ? ಏನು ಮಾಡ್ತಾ ಇರೋದು? ಹಾಂ, ಜೋರಾಗಿ ಹೇಳ್ಬೇಕು. ಏನು ಮಾಡ್ತಾ ಇರೋದು? ಚಪಾತಿ. ಹಂಗ ಮಾಡೋದು ಚಪಾತಿ? ಯಾರು ಹೇಳ್ಕೊಟ್ಟಿದ್ದು ನಿಂಗೆ? ಅವ್ವ. ನೋಡಿ, ಅವನು ವೆಟ್ ವೈಪ್ಸ್ ಎಲ್ಲ ಇಟ್ಬಿಟ್ಟು ಚಪಾತಿ ಎಲ್ಲ ಮಾಡ್ತಾಯಿದ್ದ. ಹಾಗೇನೆ 6 ಗಂಟೆ ಆಯ್ತಲ್ಲ, ನಿನ್ನ ಪೂಜೆ ಮಾಡೋಣ ಅಂತ ಬಂದು ಪೂಜೆ ಮಾಡ್ತಾಯಿದ್ದೀನಿ. ನಾನು ನಿಮಗೆಲ್ಲ ಒಂದು ಸಜೆಷನ್ ಕೊಡ್ತೀನಿ, ಆಯಿತಾ? ಸೊ ನೋಡಿ, ಐದು ಬೆರಳು ಒಂದೇ ರೀತಿ ಇರೋದಿಲ್ಲ. ಹಾಗಾಗಿ ನಮ್ಮ ಅತ್ತೆ ಏಜಲ್ಲಿರೋರು, ನಮ್ಮ ಏಜಲ್ಲಿರೋರು ಸ್ವಲ್ಪ ಏಜ್ ಡಿಫ್ರೆನ್ಸ್ ಅನ್ನೋದಿದ್ದೇ ಇರುತ್ತೆ. ಅವರ ಜನ್ರೇಷನ್, ಅವರು ಬೆಳೆದಿರೋ ರೀತಿ ಡಿಫ್ರೆಂಟ್ ಇರುತ್ತೆ, ನಾವು ಬೆಳೆದಿರೋ ರೀತಿ ಡಿಫ್ರೆಂಟ್ ಇರುತ್ತೆ. ನನ್ನ ವೀಡಿಯೋಸು ಅತ್ತೆಂದಿರೂ ನೋಡ್ತಿರ್ತಾರೆ, ಸೊಸೆಂದಿರೂ ನೋಡ್ತಿರ್ತಾರೆ, ಇಬ್ಬರೂ ನೋಡ್ತಿರ್ತಾರೆ. ನಾನೇನು ಹೇಳೋದು, ನೀವು ಏನೇ ಮನಸ್ತಾಪ 100% ಇಂಥ ಮನೇಲಿ ಮನಸ್ತಾಪ ಇಲ್ಲ ಅಂತ ನಿಮ್ಗೆ ಯಾರ ಮನೇಲೂ ಹೇಳೋಕ್ಕಾಗಲ್ಲ. ಎಲ್ಲರ ಮನೇಲೂ ಮನಸ್ತಾಪಗಳು ಬಂದೇ ಬರುತ್ತೆ. ಯಾಕಂದರೆ ಎಲ್ಲರ ಮನಸ್ಸೂ ಡಿಫ್ರೆಂಟ್ ಆಗಿರುತ್ತೆ, ಒಂದೇ ರೀತಿ ಇರೋದಿಲ್ಲ. ಹಾಗಾಗಿ ಏನೇ ಆದ್ರೂ ಕ್ಯಾರಿ ಫಾರ್ವರ್ಡ್ ಮಾಡಿಬಿಡಿ, ಅದನ್ನು ಮನಸ್ಸಲ್ಲಿ ಇಟ್ಕೊಬಿಡಿ. ಓ, ಇವಳು ಹಿಂಗೆ ಅಂದ್ಬಿಟ್ಲು, ಓ, ನಮ್ಮ ಅತ್ತೆ ಹಿಂಗೆ ಅಂದ್ಬಿಟ್ರು, ನಮ್ಮ ಅತ್ತೆ ನನ್ನನ್ನು ಬೈದ್ಬಿಟ್ರು ಅನ್ನೋದನ್ನೆಲ್ಲ ನೀವು ಮನಸ್ಸಲ್ಲಿ ಇಟ್ಕೊಳ್ಬೇಡಿ. ಆಯಿತು, ಏನೋ ನಮ್ಮ ಅತ್ತೆನೇ ತಾನೇ ಅಂದಿರೋದು ಅಂತ ಬಿಟ್ಟಾಕಿ. ಅವರೂ ಅಷ್ಟೇ, ನನ್ನ ಸೊಸೆನೇ ತಾನೇ ಅಂದಿರೋದು ಬಿಟ್ಟಾಕ್ರಿ. ಸೊಸೆ ಅನ್ನೋದು ಬಿಟ್ಬಿಟ್ಟು ಮಗಳು ಅಂತ ನೋಡೋಕ್ಕೆ ಶುರು ಮಾಡಿ. ಖಂಡಿತ ಅವರೂ ಅದೇ ರೀತಿ ಇರ್ತಾರೆ. ಆಮೇಲೆ ಈ ನಾನು ಹೇಳಿರೋ ಒಂದು ಸಜೆಷನ್ನು ಕೆಲವೊಬ್ರಿಗೆ ಇಷ್ಟ ಆಗ್ಬೋದು, ಕೆಲವೊಬ್ರಿಗೆ ಇಷ್ಟ ಆಗದೆ ಇರಬಹುದು. ಇದು ನನ್ನ ಒಂದು ಅಭಿಪ್ರಾಯ. ಯಾಕಂದರೆ ನನ್ನ ಥರನೇ ಯೋಚನೆ ಮಾಡಬೇಕು ಅನ್ನೋದು ಏನೂ ಇಲ್ವಲ್ಲ, ಹಾಗಾಗಿ ಅಷ್ಟೇ. ಪೂಜೆ ಎಲ್ಲ ಮುಗೀತು. ಈಗ ಬಂದು ಹಾಲೆಲ್ಲ ಕಾಯಿಸೋಣ ಅಂದ್ಬಿಟ್ಟು ಇಡ್ತಾ ಇದ್ದೀನಿ. ಆ್ಯಂಡ್ ಎಷ್ಟೊಂದು ಜನ ಕೇಳ್ತಾಯಿದ್ರಿ, ಯದುವೀರ್ಗೆ ಯಾವ ಹಾಲು ಕೊಡೋದು ನೀವು ಅಂತ. ನಂದಿನಿ ಆರೆಂಜ್ ಕಲರ್ ಪ್ಯಾಕೆಟ್ ಬರುತ್ತಲ್ಲ, ಸೊ ಅದು ಅವನಿಗೆ ಕೊಡೋದು. Morning one time, evening one time ಕೊಡ್ತೀವಿ. ಜಾಸ್ತಿ ಹಾಲು ಕೂಡ ಕೊಡಬಾರ್ದು. ಜಾಸ್ತಿ ಹಾಲು ಕೊಟ್ಟರೆ ಅವ್ರಿಗೆ ಫುಡ್ ಸೇರೋದಿಲ್ಲ, ಹಾಗಾಗಿ ಅಷ್ಟೇ. ಅದಾದಮೇಲೆ ಇವಾಗ ಬಿರಿಯಾನಿಗೆ ರೆಡಿ ಮಾಡ್ಕೊಳ್ಳೋಣ. ನಾನು ರೆಸಿಪಿ ಎಲ್ಲ ಏನೂ ತೋರಿಸ್ತಾ ಇಲ್ಲ, ಬಟ್ ಆದರೆ ಮಶ್ರೂಮ್ಸ್ ಮಾತ್ರ ಪ್ರಾಪರಾಗಿ ವಾಶ್ ಮಾಡ್ಕೊಳ್ಳಿ. ಒಂದ್ಸಲಿ ವಾಶ್ ಮಾಡಿಕೊಂಡ್ರೆ ಆಗೋದಿಲ್ಲ. ಎಷ್ಟಿರುತ್ತೆ ಗೊತ್ತಾ, ನಾನು ಇವಾಗ ವಾಶ್ ಮಾಡ್ತೀನಿ ನೋಡಿ. ನೋಡೋಕ್ಕೆ ತುಂಬಾ ಚೆನ್ನಾಗಿದೆ, ಹೈಜೀನ್ ಥರನೇ ಇದೆ ನೋಡೋಕ್ಕೆ. ಬಟ್ ಒಂದ್ಸಲಿ ಅದನ್ನು ಬಿಸಿನೀರಿಗೆ ಹಾಕಿದಾಗ ಅದರಲ್ಲಿರುವಂಥ ಎಲ್ಲ ಪಾರ್ಟಿಕಲ್ಸು ಸಪ್ರೇಟ್ ಆಗುತ್ತೆ. ಅವಾಗ ನೋಡಿ ಎಷ್ಟು ಡಸ್ಟ್ ಇರುತ್ತೆ ಅಂತ. ನಾನು ಫಸ್ಟು ತಣ್ಣೀರಲ್ಲಿ ವಾಶ್ ಮಾಡ್ಕೊಳ್ತೀನಿ. ಅದಾದಮೇಲೆ ಸ್ವಲ್ಪ ಬಿಸಿ ನೀರನ್ನ ಹಾಕ್ಬಿಟ್ಟು ಅದರಲ್ಲಿ ಒಂದೆರಡು ನಿಮಿಷ ಫುಲ್ಲು ಸ್ಟರ್ ಮಾಡಿ ನಂತರ ಅದನ್ನು ಕಟ್ ಮಾಡಿಕೊಂಡು ನಾನು ಒಗ್ಗರಣೆಗೆ ಹಾಕ್ತೀನಿ. ಹಂಗೆ ಹಾಕ್ಬಾರ್ದು. ನೀವು ನೋಡಿ, ನೋಡೋಕ್ಕೆ ಎಷ್ಟು ಕ್ಲೀನಾಗಿದೆ, ಬಟ್ ಆದ್ರೂ ವಾಶ್ ಮಾಡಿದ್ಮೇಲೆ ಇಷ್ಟು ಪಾರ್ಟಿಕಲ್ಸ್ ರಿಲೀಸ್ ಆಗಿದೆ. ಅದಾದಮೇಲೆ ತಿರ್ಗಾ ನಾನು, ಇಲ್ಲ ಕೆಲವೊಬ್ಬರು ಉಪ್ಪು ಅರಿಶಿನ ಕೂಡ ಹಾಕಿ ವಾಶ್ ಮಾಡ್ತಾರೆ. ನಾನು ಬಿಸಿನೀರಲ್ಲಿ ಹಾಕಿದ ತಕ್ಷಣ ಎಲ್ಲ ಅದರಲ್ಲಿರುವಂಥ ಕ್ರಿಮಿ ಕೀಟಗಳೆಲ್ಲ ಸತ್ತೋಗ್ತವೆ. ಸೊ ಹಾಗಾಗಿ ನಾನೇನು ಹಾಕಿಲ್ಲ. ಒಂದೊಂದ್ಸಲಿ ಹಾಕ್ತೀನಿ, ಒಂದೊಂದ್ಸಲಿ ಹಾಕಲ್ಲ, ಮೂಡಿರೋದ್ರ ಮೇಲೆ ಡಿಪೆಂಡು. ಆ್ಯಂಡ್ ಬಿರಿಯಾನಿ ಎಲ್ಲರ ಮನೇಲೂ ಮಾಡೋದೇ ಅಲ್ವಾ, ಹಾಗಾಗಿ ನಾನೇನು ಶೇರ್ ಮಾಡಿಲ್ಲ. ನಾನು ಯೂಶ್ವಲಿ ಅಡುಗೆ ಮನೆಗೆ ಬಂದು ಅಡುಗೆಗಳೆಲ್ಲ ಮಾಡೋಕ್ಕೆ ಬರಲ್ಲ ನನಗೆ. ಕೆಲವೊಂದು ರೆಸಿಪೀಸ್ ಮಾತ್ರ ನನಗೆ ಇಷ್ಟ ಆಗುತ್ತೆ ಮಾಡೋಕ್ಕೆ, ಅದು ಮಾತ್ರ ಮಾಡೋಕ್ಕೆ ಬರುತ್ತೆ. ಸಾಂಬಾರ್ಸ್ ಅದೆಲ್ಲ ನನಗೆ ಬರಲ್ಲ. ಇನ್ಸ್ಟೆಂಟ್ ಫುಡ್ಸ್ ಈ ಥರ ಬಿರಿಯಾನಿ, ಪುಳಿಯೋಗರೆ, ಚಿತ್ರಾನ್ನ ಈ ಥರದ್ದು ಸರ್ವೇ ಆಗೋಕ್ಕೆ <laughs> ಮಾಡ್ತೀನಿ ಅಷ್ಟೇ. ಸೊ ಬಿರಿಯಾನಿ ಅವ್ರು ಬರೋಷ್ಟ್ರಲ್ಲಿ ಮಾಡ್ಕೊಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಆ್ಯಂಡ್ ಅವರು ಕೂಡ ಚೆನ್ನಾಗಿದೆ ಅಂತಂದರು. ಇವತ್ತಿನ ವ್ಲಾಗ್ ಇಷ್ಟೇ, ಬೋರ್ ಆಗಿರುತ್ತೆ ನಿಮಗೆ, ಖಂಡಿತ ಬೇಜಾರು ಮಾಡ್ಕೊಂಬಿಡಿ. Next vlog come back Soundarya with full ಜೋಶ್ ಅಂತ ಅಂದ್ಕೊಂಡು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ಇನ್ನು ರಾ ಕ್ಲಿಪ್ಪಿಂಗ್ಸ್ನೆಲ್ಲ ಹಾಕ್ತೀನಿ, ನೋಡಿ ಎಂಜಾಯ್ ಮಾಡಿ. ಮೊದಲನೇ ಬಾರಿಗೆ ಯಾರಾದರೂ ನನ್ನ ಈ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಎಲ್ಲ ವ್ಲಾಗ್ಸ್ನ ನೋಡಿ, ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ಇಷ್ಟ ಆದರೆ ಒಂದು ಪುಟ್ಟ ಲೈಕ್ ಮಾಡೋದು, ಶೇರ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಆ್ಯಂಡ್ ನಾಳೆ ತಿರ್ಗಾ ನಂದು ನಮ್ಮ ಅತ್ತೆದು ಸೇಮ್ ಸ್ಟೋರಿ ನೋಡ್ತೀರಾ, ಖುಷಿಯಾಗಿರೋದು, ಓಕೆನಾ? ಆ್ಯಂಡ್ ಬಿರಿಯಾನಿ ನೋಡಿ ಇಷ್ಟು ಸೂಪರಾಗಿ ಬಂದಿತ್ತು ಗೊತ್ತಾ. ಲೈಫಲ್ಲಿ ನಾನು ಫಸ್ಟ್ ಟೈಮ್ ಇಷ್ಟು ಚೆನ್ನಾಗಿ ಮಾಡಿದ್ದು. ರೂಪೇಶ್ ಖುಷಿಯಾಗ್ಬಿಟ್ರು, ಡೈಲಿ ಜಗಳ ಆಡ್ರಿ ಅವಾಗ ನೀನು ಚೆನ್ನಾಗಿ ಮಾಡ್ತೀಯ ಅಡುಗೆ ಅಂತ ಹೇಳ್ತಾಯಿದ್ರು ನಮ್ಮ ಅತ್ತೆ, ನಮ್ಮ ಸಾರಿ ನಮ್ಮ ಹಸ್ಬೆಂಡ್ ಆ ರೀತಿ ಹೇಳ್ತಾಯಿದ್ರು. ಆ್ಯಂಡ್ ನೋಡಿ, ನೋಡೋಕ್ಕೆ ಅಷ್ಟು ಬ್ಯೂಟಿಫುಲ್ ಆಗಿದೆಯಾ, ಸೂಪರ್ ಆಗಿತ್ತು. ದೊನ್ನೆ ಬಿರಿಯಾನಿಗಿಂತ ಚೆನ್ನಾಗಿ ಬಂದಿತ್ತು. ಆ್ಯಂಡ್ ಯದುವೀರ್ಗೆ ಸಪ್ರೇಟಾಗಿ ಅವನಿಗೆ ಬಿರಿಯಾನಿ ಮಾಡಿದ್ದೆ. ಅವನಿಗೆ ಜಾಸ್ತಿ ಮಸಾಲೆ ಎಲ್ಲ ಏನೂ ಹಾಕಿರಲಿಲ್ಲ, ಹಾಗಾಗಿ ಅವನಿಗೆ ಈ ಥರ ರೆಡ್ ಕಲರ್ ಬಿರಿಯಾನಿ, ನಮಗೆ ಗ್ರೀನ್ ಕಲರ್ ಬಿರಿಯಾನಿ ಮಾಡಿದ್ದೆ. ಆ್ಯಂಡ್ ಬನ್ನಿ ಇನ್ನು ರೂಪೇಶ್ ಏನು ಹೇಳ್ತಾರೆ ಅಂತ ಕೇಳಿ, ಹೇಗಿತ್ತು ಟೇಸ್ಟು ಅಂದ್ಬಿಟ್ಟು. ಹೆಂಗಿದೆ ಟೇಸ್ಟು?
ಚೆನ್ನಾಗಿದೆ.
ಚೆನ್ನಾಗಿ ಮಾಡಿದ್ದೀನಾ? ಎಷ್ಟಲ್ಲಿ ಅಂತ್ಯ? ಹ್ಞೂ, ಚೆನ್ನಾಯ್ತೋ ಇಲ್ಲೋ ಹೇಳು.
ಏ ಬಿದೋಗ್ತ.
ಇದು ಚೆನ್ನಾಗಿದೆ ನಾನು ಮಾಡಿರೋದು. ಆವ್ರೇಜಾ, ಗುಡ್ಡ, ಸೂಪರಾ? ಯಾವುದು ಸೂಪರಾ, ಆವ್ರೇಜಾ, ಗುಡ್ಡ? ಗುಡ್ ಅಷ್ಟೇನಾ? ಸೂಪರ್ ಇಲ್ವಾ? ನೀರಿದೆ.
ಆ ಟೀ ಶರ್ಟ್ ತಗೊಂಬ ತಗೊಂಬ.